ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು Siri, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತು ನನ್ನ ಸಂಜೆ ರುಟೀನ್ ಹೇಗಿರುತ್ತೆ ಅಂತ ನೋಡೋಣ. ಸಂಜೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರಿಗೆ ದೀಪ ಹಚ್ಕೊತಿದ್ದೀನಿ. ಬೆಳಗ್ಗೆದು ಮಾರ್ನಿಂಗ್ ರುಟೀನ್ ಯಾವಾಗಲೂ ಮಾಡ್ತಿದ್ನಲ್ಲ, ಹಾಗೆ ಇವತ್ತು ಸಂಜೆ ರುಟೀನ್ ಮಾಡೋಣ ಅಂತ ಇವತ್ತು ಶೇರ್ ಮಾಡ್ತಿದ್ದೀನಿ. ಎಲ್ಲರೂ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ದೇವರಿಗೆ ದೀಪ ಹಚ್ಚಿ ಮನೆ ಮುಂದೆನೂ ಸಹ ಬಾಗಿಲು ಮುಂದೆ ದೀಪ ಇಡ್ತೀನಿ. ಯಾವಾಗಲೂ ಡೈಲಿನೂ ಹಚ್ತೀನಿ ನಾನು. ಅಂದರೆ ಎಲ್ಲರೂ ಕಾಮನ್ ಆಗಿ ದೀಪಾವಳಿಗೆ ಹಚ್ಚಿಡ್ತಾರೆ. ನಾನು ಮೊದಲೆಲ್ಲ ಅಷ್ಟೇ ದೀಪಾವಳಿಗೆ ಅಷ್ಟೇ ಹಚ್ಚಿಡ್ತಿದ್ದೆ. ಬಟ್ ಒಬ್ರನ್ನ ನೋಡಿದ್ದೆ ನಾನು, ಅವ್ರ ಮನೆ ಮುಂದೆ ಯಾವಾಗಲೂ ದೀಪ ಹಚ್ಚಿಡ್ತಿದ್ರು. ಅದು ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಪಾಸಿಟಿವ್ ವೈಬ್ ಅನ್ನಿಸ್ತಿತ್ತು. ಹಾಗಾಗಿ ನಾನು ಇವಾಗ ಒಂದು ಟೂ ಮಂತ್ಸ್ ಆಯ್ತೇನೋ, ನಾನು ಸಹ ಡೈಲಿ ಮನೆ ಮುಂದೆ ಬಾಗಿಲು ಮುಂದೆ ದೀಪ ಹಚ್ಚಿಡ್ತೀನಿ. ನಿಜವಾಗ್ಲೂ ಅದೊಂಥರ ಪಾಸಿಟಿವ್ ವೈಬ್ ಅನಿಸುತ್ತೆ. ಯಾರಾದರೂ ಹೊರಗಡೆಯಿಂದ ಮನೆ ಒಳಗೆ ಬಂದರೆ ಒಂಥರ ಅದೇ ಎದ್ದು ಕಾಣ್ತಿರುತ್ತೆ, ಒಂಥರ ಮನೆಯೆಲ್ಲ ಲಕ್ಷಣ ಅನಿಸ್ತಿರುತ್ತೆ. ಆ ಹಬ್ಬದ ವಾತಾವರಣನೇ ಅನಿಸುತ್ತೆ ಮನೆ ಮುಂದೆ ದೀಪ ಹಚ್ಚಿಟ್ರೆ. ದೀಪ ಎಲ್ಲ ಹಚ್ಚಿ ನಮಸ್ಕಾರ ಎಲ್ಲ ಮಾಡ್ಕೊಂಡು ಬಂದಮೇಲೆ ರಾತ್ರಿಗೆ ಅಡುಗೆಗೆ ಅನ್ನ ಸಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನಾವು ಬೆಳಗ್ಗೆನೇ ರೊಟ್ಟಿ ಮಾಡಿರೋದ್ರಿಂದ ರಾತ್ರಿ ಏನು ರೊಟ್ಟಿ ಮಾಡೋಕ್ಕೆ ಹೋಗೋದಿಲ್ಲ, ಜಸ್ಟ್ ಅನ್ನ ಮಾಡ್ತೀವಿ. ಮಧ್ಯಾಹ್ನದ ಸಾರು ಇತ್ತಂದರೆ ಅದನ್ನೇ ಸಾರೇ ಮಾಡಿರ್ತೀವಿ. ಇಲ್ಲ ಮಧ್ಯಾಹ್ನ ಏನೂ ಮಾಡಿರಲಿಲ್ಲ, ಒಂದೊಂದು ಸಾರಿ ಪಲಾವ್ ಆ ಥರ ಏನಾದರೂ ಮಾಡಿರ್ತೀನಲ್ವ, ಅವತ್ತು ಮತ್ತೆ ರಾತ್ರಿ ಬೇಳೆ ಸಾರು ಮಾಡ್ಕೊತೀನಿ. ಇವತ್ತು ಸಹ ಬೇಳೆ ಸಾರು ಮಾಡ್ತಿದ್ದೀನಿ. ಇವಾಗ ನಾನು ಯಾವಾಗಲೂ ಅಕ್ಕಿನ ಒಂದು ಹಾಫ್ ಆ್ಯನ್ ಅವರ್ ಮುಂಚೆನೇ ನೆನೆ ಹಾಕಿರ್ತೀನಿ. ನೆನೆ ಹಾಕಿದರೆ ಒಂದು ಸ್ವಲ್ಪ ಅನ್ನ ಚೆನ್ನಾಗಾಗುತ್ತೆ, ಹೂ ಥರ ಆಗುತ್ತೆ. ಹಾಗೆ ಮಾಡಿದರೆ ಒಂದು ಸ್ವಲ್ಪ ಬಿರುಸಾಗಿ ಬರುತ್ತೆ ಅನ್ನ. ಹಾಗಾಗಿ ಸ್ವಲ್ಪ ಮುಂಚೆನೇ ನೆನೆ ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಈ ಕಡೆ ಬೇಳೆಗೂ ಇಟ್ಕೊಂಡಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದು ಆಯಿತು. ಇವಾಗ ಬೇಳೆ ಸಾರಿಗೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಏನಿಲ್ಲ, ನಾವು ಜಾಸ್ತಿ ತರಕಾರಿ ಏನು ಹಾಕೋಕೆ ಹೋಗಂಗಿಲ್ಲ. ನಾವು ಯಾವಾಗಲೂ ನಾರ್ಮಲಾಗಿ ಮಾಡೋದೇ ಬೇಳೆ ಸಾರು ಪ್ಲೇನಾಗೆ ಮಾಡ್ತೀವಿ. ಅಂದರೆ ಒಂಥರ ರಸಮ್ ಟೈಪ್ ಇರುತ್ತೆ ಅದು. ನಮ್ಮ ಮನೇಲೆಲ್ಲರೂ ಅದೇ ಇಷ್ಟಪಡ್ತಾರೆ. ತರಕಾರಿ ಹಾಕಿ ನಾವು ಯಾವಾಗಲೂ ಮಾಡೋಂಗಿಲ್ಲ, ಯಾವಾಗಾದರೂ ಒಂದು ಸಾರಿ ತರಕಾರಿ ಹಾಕಿ ಮಾಡ್ತೀವಿ.
ಸ್ವಲ್ಪನೇ ಸ್ವಲ್ಪ ಮಾಡ್ಕೊತಿದ್ದೀನಿ ಬೇಳೆ ಸಾರು. ನೈಟ್ ಟೈಮ್ ಅಲ್ವಾ, ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಮಾಡಿರ್ತೀನಿ. ಇಲ್ಲ ಅಂತಂದರೆ ಬೆಳಿಗ್ಗೆ ಎದ್ದು ಸುಮ್ಮನೆ ಮತ್ತೆ ಅದನ್ನೇ ಊಟ ಮಾಡಬೇಕಂದ್ರೆ ಬೇಜಾರಲ್ವಾ, ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿರ್ತೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಇವಾಗ ಹುಣಸೆ ಹುಳಿ ಹಿಂಡ್ಕೊತೀನಿ. ಹುಣಸೆ ಹುಳಿ ಹಿಂಡಿದ್ರೇ ಸ್ವಲ್ಪ ಬೇಳೆ ಸಾರು ಟೇಸ್ಟ್ ಆಗುತ್ತೆ. ಒಬ್ಬರು ಟೊಮ್ಯಾಟೊ ಹಾಕ್ತಾರೆ, ಬಟ್ ನಮ್ಮ ಮನೇಲಿ ನಾವು ಯಾವಾಗಲೂ ಹುಣಸೆ ಹುಳಿ ಹಿಂಡಿನೇ ಮಾಡೋದು. ಇಲ್ಲಾಂದರೆ ಟೇಸ್ಟ್ ಅನ್ಸಂಗಿಲ್ಲ ನಮ್ಮ ಮನೇಲಿ ಯಾರಿಗೂ. ಅದಾದ ನಂತರ ಬೇಳೆನ ಬೆಂದಮೇಲೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತೀನಿ, ಸ್ವಲ್ಪ ಸ್ಮೂತಾಗಿ ಬರುತ್ತೆ ಅಂತ. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಬ್ಬೊಬ್ಬರಿಗೆ ಸ್ವಲ್ಪ ತಿಳಿ ಸಾರು ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಸ್ವಲ್ಪ ದಾಲ್ ಟೈಪ್ ಗಟ್ಟಿಯಾಗಿ ಇಷ್ಟಪಡ್ತಾರೆ. ನಾನು ಮೀಡಿಯಮ್ ಆಗಿ ಮಾಡಿದ್ದೀನಿ, ಅಂದರೆ ರೊಟ್ಟಿಗೆ ಅನ್ನಕ್ಕೆ ಎರಡಕ್ಕೂ ಹಚ್ಕೊಂಡು ತಿನ್ನಬೇಕು ಹಾಗೆ ಮಾಡ್ಕೊಂಡಿದ್ದೀನಿ. ಈ ಸಾರು ಮಾಡಿದಾಗ ಖಡಕ್ ರೊಟ್ಟಿನ ಮುರಿದು ಹಾಕ್ಕೊಂಡು ಮೇಲೆ ಸ್ವಲ್ಪ ಸಾರು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕೆ ಆಗಂಗಿಲ್ಲ. ನಮ್ಮ ಮನೇಲಂತೂ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ ಅದನ್ನು. ಮತ್ತು ನಿಮಗೆ ಯಾರಿಗೆ ಈ ಥರ ಎಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಅಡುಗೆ ಎಲ್ಲ ಆದಮೇಲೆ ಊಟನೂ ಮಾಡಿದ್ದಾಯಿತು. ಎಲ್ಲ ಆದಮೇಲೆ ಇವಾಗ ಪಾತ್ರೆ ತೊಳ್ಕೊತಿದ್ದೀನಿ. ರಾತ್ರಿನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಅಡುಗೆ ಮನೇಲಿ ಕಾಲಿಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಇಲ್ಲ ಅಂತಂದರೆ ಅಡುಗೆ ಮನೆಗೆ ಬರೋಕ್ಕೆ ಮನ್ಸಾಗಂಗಿಲ್ಲ, ಹಾಗಾಗ್ಬಿಡುತ್ತೆ. ಹಾಗಾಗಿ ನಾನು ಡೈಲಿ ರಾತ್ರಿನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಊಟ ಆದಮೇಲೆ ಸ್ವಲ್ಪ ಬೇಜಾರು ಅನಿಸುತ್ತೆ ಮಾಡೋಕ್ಕೆ, ಬಟ್ ಮಾಡೋಕ್ಕೆ ನಿಂತ್ಕೊಂಡ್ರೇನು ಕೆಲಸ ಬೇಗನೆ ಮುಗ್ದೋಗ್ಬಿಡುತ್ತೆ. ಅದೇ ನಾವು ಮಾಡಬೇಕು ಮಾಡಬೇಕು ಅಂತ ಕೂತ್ಕೊಂಡ್ರೆ ಅದು ಕೆಲಸ ಮುಗಿಯಂಗೆ ಇಲ್ಲ. ಬೆಳಗ್ಗೆ ಇಟ್ಕೊಂಡ್ರಂತೂ ಬೆಳಗ್ಗೆ ರಾತ್ರಿ ಫಿಫ್ಟೀನ್ ಮಿನಿಟ್ಸಲ್ಲಿ ಆಗೋದು ಬೆಳಗ್ಗೆ ತರ್ಟಿ ಮಿನಿಟ್ಸ್ ತೊಗೊಂಡ್ಬಿಡುತ್ತೆ. ಅದಕ್ಕೆ ನಾನು ಎಷ್ಟೇ ಕಷ್ಟ ಅನಿಸಿದ್ರು ರಾತ್ರಿನೇ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಡೈರೆಕ್ಟ್ ಕಸ ಅಷ್ಟೇ ಬಳಿಯೋದಿರುತ್ತೆ. ಅದಾದಮೇಲೆ ಏನಾದರೂ ತರಕಾರಿ ಹೆಚ್ಕೊಳ್ಳೋದು, ರೊಟ್ಟಿ ಮಾಡೋದು ಅದಷ್ಟೇ ಇರುತ್ತೆ. ಇಲ್ಲ ಅಂತಂದರೆ ಮತ್ತೆ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡೋಕ್ಕೆ ತುಂಬಾ ಟೈಮ್ ತೊಗೊಂಡ್ಬಿಡ್ತೀವಿ. ಹಾಗೆ ನಾವು ನೈಟ್ ಕ್ಲೀನ್ ಮಾಡಿ ಮಲ್ಕೊಳ್ಳೋದ್ರಿಂದ ಇನ್ನೊಂದು ಬೆನಿಫಿಟ್ ಏನಂತಂದರೆ ಜಿರಳೆ ಆಗೋದಿಲ್ಲ. ಅದೇ ನಾವೆಲ್ಲ ಪಾತ್ರೆ ಕಸ ಎಲ್ಲ ಹಾಗೆ ಇಟ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ರೆ ಜಿರಳೆ ಬೇಗನೆ ಆಗ್ಬಿಡುತ್ತೆ. ಸೊ ನಾವೆಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ ಮನೇನೂ ಅಷ್ಟೇ ಕ್ಲೀನಾಗಿರುತ್ತೆ. ಯಾವುದೇ ಥರ ಹುಳು ಆಗಲಿ ಜಿರಳೆ ಆಗಲಿ ಏನೂ ಬರೋದಿಲ್ಲ. ಹಾಗೆ ನಮಗೂ ಸಹ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಇಲ್ಲ ಅಂತಂದರೆ ಪಾತ್ರೆ ತೊಳಿಬೇಕು, ಮನೆ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂತ ಅದೇ ಟೆನ್ಷನಲ್ಲಿ ಮಲ್ಕೊಂಡ್ಬಿಡ್ತೀವಿ. ಸರಿ ನಿದ್ದೆ ಸಹ ಮಾಡೋಕ್ಕಾಗಂಗಿಲ್ಲ. ಅದೇ ಎಲ್ಲ ಕೆಲಸ ಮಾಡ್ಕೊಂಡು ಮಲ್ಕೊಂಡ್ರೆ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೊಂಡಿರ್ತೀವಿ. ಬೆಳಗ್ಗೆನೂ ಸಹ ಅಡುಗೆ ಮನೆಗೆ ಬಂದರೆ ಮನಸ್ಸೆಲ್ಲ ಖುಷಿ ಖುಷಿಯಾಗಿರುತ್ತೆ.
ಯಾರೆಲ್ಲ ನೈಟೇ ಕ್ಲೀನ್ ಮಾಡಿ ಮಲ್ಕೊತೀರಾ ಕಮೆಂಟ್ ಮಾಡಿ ಹೇಳಿ. ನಿಮ್ಮದು ಇದೇ ರುಟೀನ್ನ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ನನಗೆ ಪಾತ್ರೆ ತೊಳೆಯೋಕ್ಕೆ ಬೋರ್ ಆದಾಗ ನಾ ಏನು ಮಾಡ್ತೀನಿ ಅಂತಂದರೆ, ನನ್ನ ಫೇವ್ರೇಟ್ ಸಾಂಗ್ನ ಕೇಳ್ಕೊಂಡು ಪಾತ್ರೆ ತೊಳೆದು ಬಿಡ್ತೀನಿ. ತೊಳೆದಿದ್ದೇ ಗೊತ್ತಾಗಂಗಿಲ್ಲ, ಹಾಗಾಗ್ಬಿಡುತ್ತೆ. ನೀವು ಅಷ್ಟೇ ಮಾಡಿ, ಇಯರ್ಫೋನ್ಸ್ ಇಟ್ಕೊಂಡು ನಿಮ್ಮ ಫೇವ್ರೇಟ್ ಸಾಂಗ್ನ ಕೇಳ್ಕೊಂಡು ಕೆಲಸ ಮಾಡ್ಕೊಳ್ಳಿ. ಕೆಲಸ ಮಾಡಿದ್ದೇ ಗೊತ್ತಾಗಂಗಿಲ್ಲ, ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀವಿ ಸಾಂಗ್ ಕೇಳ್ಕೊತ. ಹಾಗೆ ಸಿಂಕೂ ಅಷ್ಟೇ, ಡೈಲಿ ನೈಟೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನಂತೂ. ನೈಟ್ ಅಂತಲ್ಲ, ಡೈಲಿ ಒಂದು ಸರಿ ಯಾವಾಗಾದರೂ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ನಾವು ಅದರಲ್ಲೇ ಪಾತ್ರೆ ಇಡ್ತೀವಲ್ಲ, ಹಾಗಾಗಿ ಡೈಲಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ ಸಿಂಕ್ನ. ಮತ್ತು ಎಲ್ಲ ಕೆಲಸ ಆದಮೇಲೆ ಅಡುಗೆ ಮನೆ ಮಾತ್ರ ಕಸ ಹೊಡೆದು ನೆಲ ಒರೆಸ್ಬಿಡ್ತೀನಿ ನಾನು. ಯಾಕಂತಂದರೆ ನಾವು ಸಂಜೆ ಹೊಡೆದಿದ್ರೂ ಅದು ಏನಾದರೂ ಫುಡ್ಡು ಅದೆಲ್ಲ ಬಿದ್ದಿರುತ್ತೆ, ಅದಕ್ಕೆ ಜಿರಳೆನೂ ಬರುತ್ತೆ. ಹಾಗಾಗಿ ನಾನು ಕಸ ಹೊಡೆದು ಅಡುಗೆ ಮನೆ ಮಾತ್ರ ಒರೆಸ್ಕೊಂಡು ಬಿಡ್ತೀನಿ. ಹಾಗಾಯ್ತಂದರೆ ಜಿರಳೆ ಬರೋದು ಕಡಿಮೆ ಆಗಿರುತ್ತೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದಲ್ವ, ಹಾಗಾಗಿ ನಾನು ಡೈಲಿ ಇದೇ ಥರ ಮಾಡ್ಕೊತೀನಿ. ನಮ್ಮ ಹೆಣ್ಮಕ್ಳ ಮೈಂಡ್ಸೆಟ್ ಹೆಂಗಂತಂದರೆ, ಇಷ್ಟೆಲ್ಲ ಕೆಲಸ ಮಾಡಿ ಹೋಗಿ ಮಲ್ಕೊಳ್ಬೇಕು ಅಂತಂದರೆ ಮತ್ತೆ ಬೆಳಿಗ್ಗೆಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ನಮ್ದು ಅದನ್ನೇ ಆಗ್ಬಿಟ್ಟಿರುತ್ತೆ ಯಾವಾಗಲೂ, ಮನಸ್ಸಲ್ಲೆಲ್ಲ ಅದೇ ಇರುತ್ತೆ ನಮಗೆ. ಮತ್ತು ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನಕ್ಕೆ ಏನು ಮಾಡಲಿ, ಮಧ್ಯಾಹ್ನಕ್ಕೆ ಮಾಡಿದ್ರೆ ರಾತ್ರಿಗೆ ಏನು ಮಾಡಲಿ, ನಾವು ಯಾವಾಗಲೂ ಇದೇ ಗುಂಗಲ್ಲಿರ್ತೀವಿ. ನಾವು ಆ ಗುಂಗಲ್ಲಿದ್ರೇ ತಾನೇ ಮನೆಯೆಲ್ಲ ಚೆನ್ನಾಗಿರೋದು. ಇಲ್ಲ ಅಂತಂದರೆ ಮನೆಯಲ್ಲಿ ಮನೆಯವ್ರನ್ನ ನೋಡ್ಕೊಳಕ್ಕೆ ಯಾರೂ ಇರಲ್ವಲ್ಲ, ಹಾಗಾಗಿ ನಾವೇ ಅದನ್ನು ಮಾಡಲೇಬೇಕಾಗುತ್ತೆ. ಅದು ನಮ್ಮ ಕರ್ತವ್ಯ ಕೂಡ ಆಗಿರುತ್ತಲ್ವಾ. ಹಾಗಾಗಿ ನಾವು ಖುಷಿಯಿಂದನೇ ಮಾಡಿದರೆ ಎಲ್ಲರೂ ಖುಷಿಯಾಗೇ ಇರ್ತಾರೆ ಮನೆಯಲ್ಲಿ. ಒಂದು ಮನೆ ಖುಷಿಯೆಲ್ಲ ನಮ್ಮ ಕೈಲೇ ಇರುತ್ತೆ ಅಂದರೆ ಅದು ತಪ್ಪಾಗಲ್ಲ. ಯಾರಿಗೆಲ್ಲ ಇದು ಕರೆಕ್ಟ್ ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.